ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 25ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಹನುಮಂತನು ಶಿಂಶುಪಾ ವೃಕ್ಷದ ಮೇಲೆ ಕುಳಿತು ನೋಡುತ್ತಿರುವಂತೆಯೇ ಕೆಳಗೆ ಸೀತೆಯರು ರಾವಣನ ಆದೇಶದಂತೆ ವಿಧ ವಿಧವಾದ ರೀತಿಯಲ್ಲಿ ಸೀತೆಗೆ ಭಯವನ್ನು ತಂದೊಡ್ಡುತ್ತಿರುವರು. ಕೊನೆಗೆ ಈಕೆಯನ್ನು ಕೊಂದು ತಿಂದು ಬಿಡೋಣ ಎಂಬುದನ್ನು ಅತ್ಯಂತ ಆನಂದದಿಂದಲೇ ಹೇಳುತ್ತಿರುವರು. ಈ ಪ್ರಕಾರ ಕ್ರೂರಿಗಳಾದ ಆ ರಾಕ್ಷಸಿಯರು ಭೀಕರವಾದ ಅಸಹ್ಯ ನುಡಿಗಳನ್ನು ಹೇಳುತ್ತಿರಲು ಜನಕಾತ್ಮಜೆಯು ಅತ್ತಳು. ರಾಕ್ಷಸಿಯರು ಹೀಗೆನ್ನುತ್ತಿರಲು ದೃಢಮನಸ್ಕಳಾದ ಸೀತೆಯು ಬಹಳ ಭಯಗೊಂಡು ಕಂಬನಿಯಿಂದಲೂ ಗದ್ಗದ ಧ್ವನಿಯಿಂದಲೂ, ಮನುಷ್ಯ ಸ್ತ್ರೀಯು ರಾಕ್ಷಸನಿಗೆ ಭಾರ್ಯೆಯಾಗುವುದು ಯುಕ್ತವಲ್ಲ, ಎಲ್ಲರೂ ನನ್ನನ್ನು ಇಷ್ಟ ಬಂದಂತೆ ತಿಂದು ಬಿಡಿರಿ, ನಿಮ್ಮ ಮಾತಿನಂತೆ ನಾನು ನಡೆಯಲಾರೆನು ಎಂದಳು. ದೇವ ಕನ್ನಿಕೆಗೆ ಸಮಾನಳಾದ ಆ ಸೀತೆಯು ರಾಕ್ಷಸಿಯರ ಮಧ್ಯೆ ಸಿಕ್ಕಿ ರಾವಣನಿಂದ ಬೆದರಿಸಲ್ಪಟ್ಟು ದುಃಖದಿಂದ ಬಳಲಿ ಶಾಂತಿಯನ್ನು ಪಡೆಯಲಿಲ್ಲ. ತನ್ನ ಶರೀರವನ್ನೇ ತಾನು ಒಳಹೋಗುವಂತೆ ಕಾಡಿನಲ್ಲಿ ಗುಂಪಿನಿಂದ ಅಗಲಿ ತೋಳಗಳ ಭಯಕ್ಕೆ ಸಿಲುಕಿದ ಜಿಂಕೆಯ ಮರಿಯಂತೆಯೂ ಬಹಳವಾಗಿ ನಡುಗುತ್ತಿದ್ದಳು. ಅಶೋಕ ಮರದ ಹೂ ಬಿಟ್ಟ ದೊಡ್ಡ ಕೊಂಬೆಗೆ ಒರಗಿಕೊಂಡು ನಿರಾಶಳಾಗಿ ದುಃಖದಿಂದ ಪತಿಯನ್ನು ನೆನೆಸಿಕೊಳ್ಳುತ್ತಿದ್ದಳು. ಕಣ್ಣೀರಿನ ಧಾರೆಗಳಿಂದ ವಿಸ್ತಾರವಾದ ಸ್ತನಗಳಿಗೆ ಸ್ನಾನ ಮಾಡಿಸುತ್ತಾ ಚಿಂತಾಸಕ್ತಳಾಗಿ ದುಃಖದ ಕೊನೆಯನ್ನೇ ಆಗ ಹೊಂದಲಿಲ್ಲ. ಬಿರುಗಾಳಿಗೆ ಮುರಿದು ಬಿದ್ದ ಬಾಳೆಯ ಮರದಂತೆ ನಡುಗುತ್ತಾ ರಾಕ್ಷಸಿಯರು ಭಯಪಡಿಸುತ್ತಿದ್ದುದಕ್ಕೆ ಅಂಜಿ ಆಕೆಯ ಮುಖವು ಬಾಡಿತು. ಉದ್ದವಾಗಿಯೂ ಅಗಲವಾಗಿಯೂ ಇದ್ದ ಆಕೆಯ ಜಡೆಯು ಆಕೆಯೊಡನೆಯೇ ನಡುಗುತ್ತಲಿದ್ದು ಕದಲುತ್ತಿರುವ ಹೆಣ್ಣು ಸರ್ಪದಂತೆ ಕಾಣುತ್ತಿತ್ತು. ದುಃಖದಿಂದ ಬಳಲಿ ಮೈಮರೆತು ನಿಟ್ಟುಸಿರು ಬಿಡುತ್ತಾ ಕಣ್ಣೀರು ಸುರಿಸುತ್ತಾ ಸೀತೆಯು ದೈನ್ಯದಿಂದ ಹಾ ರಾಮ ಎಂದು ಮತ್ತೆ ಹಾ ಲಕ್ಷ್ಮಣ, ಹಾ ಅತ್ತೆ ಕೌಸಲ್ಯೆ, ಹಾ ಸುಮಿತ್ರೆ ಎಂದು ರೋದಿಸಿದಳು. ಸ್ತ್ರೀಯಳಿಗಾಗಲಿ ಪುರುಷನಿಗಾಗಲಿ ಕಾಲ ಬಂದ ಹೊರತು ಮೃತ್ಯುವು ಬಾರದು ಎಂದು ವಿದ್ವಾಂಸರು ಚೆನ್ನಾಗಿ ಹೇಳಿರುವ ನಾಣ್ಣುಡಿಯು ಜಗತ್ತಿನಲ್ಲಿ ಸತ್ಯ. ಇಲ್ಲದಿದ್ದರೆ ಕ್ರೂರ ರಾಕ್ಷಸಿಯರಿಂದ ಇಲ್ಲಿ ಈ ರೀತಿ ಭಯಕ್ಕೊಳಗಾಗಿ ದುಃಖಿತೆಯಾಗಿ ರಾಮನಿಲ್ಲದೆ ಒಂದು ಕ್ಷಣ ಕಾಲವಾದರೂ ನಾನು ಜೀವಿಸುತ್ತಿದ್ದೇನೆ. ಅಲ್ಪ ಭಾಗ್ಯಳು ದೀನಳು ಆದ ನಾನು ಸಮುದ್ರ ಮಧ್ಯದಲ್ಲಿ ತುಂಬಿದ ಹಡಗು ಗಾಳಿಯ ವೇಗದಿಂದ ಹೊಡೆಯಲ್ಪಟ್ಟಂತೆ ಅನಾಥಳಂತೆ ನಾಶವಾಗುತ್ತಿದ್ದೇನೆ. ಆ ನನ್ನ ಪತಿಯನ್ನು ಕಾಣದೆ ರಾಕ್ಷಸಿಯರ ವಶಕ್ಕೆ ಸಿಲುಕಿ ನೀರಿನ ಬಡಿತಕ್ಕೆ ಸಿಕ್ಕಿದ ದಡದಂತೆ ದುಃಖದಿಂದ ಕೃಶಳಾಗುತ್ತಿರುವೆನು.
ತಾವರೆಯ ಎಸಳುಗಳಂತೆ ಕಣ್ಣುಳ್ಳವನು, ಸಿಂಹದ ಪೌರುಷದ ನಡಿಗೆಯುಳ್ಳವನು, ಕೃತಜ್ಞನು, ಪ್ರಿಯವನ್ನೇ ನುಡಿಯುವವನು ಆದ ನನ್ನ ಪತಿಯನ್ನು ನೋಡುವವರು ಧನ್ಯರು. ಆತ್ಮಜ್ಞಾನಿಯಾದ ಆ ರಾಮನಿಲ್ಲದೆ ನಾನು ಬದುಕಿರುವುದು ತೀಕ್ಷ್ಣವಾದ ವಿಷವನ್ನು ಕುಡಿದು ಬದುಕುವಂತೆ ಸರ್ವಥಾ ಪ್ರಯಾಸ. ಘೋರವೂ ಸಹಿಸಲಾಗದುದು ಆದ ಈ ದುಃಖವು ನನಗೆ ಒದಗಲು ನಾನು ಪೂರ್ವದಲ್ಲಿ ಜನ್ಮಾಂತರದಲ್ಲಿ ಯಾವ ತರದ ಪಾಪವನ್ನು ಮಾಡಿದ್ದೆನು? ರಾಕ್ಷಸಿಯರ ಕಾವಲಿಗೆ ಸಿಕ್ಕಿರುವ ನನಗೆ ರಾಮನು ದೊರಕಲಾರನು. ಅಧಿಕವಾದ ಶೋಕದಿಂದ ಕೂಡಿರುವವಳಾಗಿ ನನ್ನ ಪ್ರಾಣವನ್ನು ತೊರೆಯಬೇಕೆಂದಿರುವೆನು. ಇಷ್ಟ ಬಂದಾಗ ಪ್ರಾಣವನ್ನು ತೊರೆಯಲು ಆಗದಿರುವ ಈ ಮನುಷ್ಯ ಜನ್ಮಕ್ಕೆ ಧಿಕ್ಕಾರವಿರಲಿ, ಪರಾಧೀನತೆಗೆ ಧಿಕ್ಕಾರವಿರಲಿ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 25ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.